ಇದೇಕಿಂತಹ ದುಶ್ಶಕುನ? ಪ್ರಾತಃ ಕಾಲದ ಉದಯಗೀತೆಯು ಸೂರ್ಯನ ಕಿರಣದಂತೆ ಹೊಮ್ಮಿಳಿಸಿತು. ಬೆಳಗಿನ ಜಾವದಲ್ಲಿ ನೋಡುತ್ತಿದ್ದ ಆಕಾಶದಿಂದ ಒಂದು ಎರಡು ನೂರಾರು ನಕ್ಷತ್ರಗಳು ಭೂಮಿಗುರುಳಿದವು. ಇವುಗಳ ನಿಮಿತ್ತವೇ ಇವುಗಳೆಲ್ಲವೂ ನನ್ನ ಪುತ್ರನಿಗೆ ಯಾವ ಆಪತ್ತನ್ನು ಸಂಭವಿಸುವ ಸೂಚನೆ ಇದು. ದಯಾಮಯನೇ, ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ ತಂದೆ.
ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟಿರುವನು, ನನ್ನನ್ನು ಆಶೀರ್ವದಿಸು ಜನನಿ.
ಯಾರು? ಸುಯೋಧನ. ಬಾ ಕುಮಾರ, ನಾನು ಕೂಡ ನಿನ್ನ ನಿರೀಕ್ಷಣೆಯಲ್ಲೇ ಇದ್ದೆನು. ರಾತ್ರಿ ಎಲ್ಲವೂ ನಿದ್ರೆ ಇಲ್ಲ, ಬೆಳಕು ಹರಿಯುತ್ತಲೇ ದುರ್ಮಿತ್ತ ಪರಂಪರೆಗಳು. ಬಾ, ನನ್ನ ಎದುರಿನಲ್ಲಿ ಮೊಳಕಾಲೂರಿ ಕುಳಿತುಕೋ. ಈ ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವೆನು. ದಯಾಮಯನೇ, ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ ತಂದೆ.
ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟಿರುವನು, ನನಗೆ ಅನುಜ್ಞೆಯನ್ನು ಕೊಡು ತಾಯಿ.
ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ಯುದ್ಧಕ್ಕೆ ಆಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ದುರ್ಯೋಧನನು ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಕುರುಕ್ಷೇತ್ರದಲ್ಲಿ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೇ ತಾಯಿ?
ತಿಳಿದಿರುವೆನು ಕುಮಾರ, ಆದರೆ ಅದನ್ನು ನಿನ್ನ ಡಾಂಬಿಕ ಪ್ರದರ್ಶನದ ಪರಮಾವಧಿ ಎಂದು ಪಾಂಡವರನ್ನು ಹೆದರಿಸಲು ಹೂಡಿದ ಆಟವೆಂದನು ತಿಳಿದಿದ್ದೇನೆ ವಿನಃ ಧರ್ಮ, ನೀತಿ, ನ್ಯಾಯ, ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟು ಘೋರ ಯುದ್ಧವನ್ನು ಆಹ್ವಾನಿಸಿರುವೆ ಎಂದು ನಾನು ಭಾವಿಸಿರಲಿಲ್ಲ ಸುಯೋಧನ.
ಅಮ್ಮ, ಯುದ್ಧವು ಕ್ಷತ್ರಿಯನ ಧರ್ಮ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಈ ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ ಸುಯೋಧನ. ಅಸೂಯಾಂಧನಾದ ಮಾನವನು ತನ್ನ ಕಲುಷಿತ ಚಿತ್ತದಿಂದ ಕಡೆದ ತೆಗೆದ ಕಾಲಕೂಟವಿದು. ಪರರು ಆತ್ಮೀಯರು ಎನ್ನುವ ಭೇದ ಭಾವವಿಲ್ಲದೆ ಎಲ್ಲರನ್ನು ತನ್ನ ಕರಾಳ ಉದರದಲ್ಲಿ ಮುಚ್ಚಿಟ್ಟುಕೊಂಡು ನಾಮಾವಶೇಷವಾಗಿ ಮಾಡುವುದು. ಸುಯೋಧನ, ನೋಡು, ನಿನ್ನ ಗೃಹದ್ವಾರದಲ್ಲಿ ಕೈ ಜೋಡಿಸಿ ನಿಂತಿರುವ ಶಾಂತಿ ದೇವಿಯನ್ನು ತಿರಸ್ಕರಿಸಿ ಘೋರ ಯುದ್ಧಕ್ಕೆ ಆಹ್ವಾನವನ್ನು ಕೊಡಬೇಡ ಮಗನೇ.
ಅಮ್ಮ, ಈ ಅಪೌರುಷದ ವಾಕ್ಯಗಳನ್ನು ಕೇಳಿ ನಾನು ಬೇಸತ್ತಿರುವನು. ನೂರು ಜನ ವೀರಪುತ್ರರನ್ನು ಪಡೆದ ನೀನು ಒಂದಲ್ಪದ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವೆಯಾ ಅಮ್ಮ? ಯುದ್ಧವು ಕ್ಷತ್ರಿಯನ ಧರ್ಮ, ನಾನು ಆ ಧರ್ಮವನ್ನ ಪಾಲನೆ ಮಾಡುವನು. ನನಗೆ ಅನುಜ್ಞೆಯನ್ನು ಕೊಡು ತಾಯಿ.
ಛಲವೇಕೆ ಕುರು ನಂದನ, ನಿನ್ನ ಛಲದ ತಿರಕವೇ ಕುರುವಂಶದ ಮನ. ಛಲವೇಕೆ ಕುರು ನಂದನ, ನಿನ್ನ ಛಲದ ತಿರಕವೇ ಕುರುವಂಶದ ಮನ.
ಛಲವೇಕೆ ಕುರುನಂದನ. ಸುಯೋಧನ, ನನ್ನ ಮಾತನ್ನು ಕೇಳು ಮಗನೇ. ದುಡುಕಿನಿ ಕೆಡಬೇಡ, ಕೆಡುಕನಾಚಿಸಬೇಡ. ಸುಯೋಧನ, ದುಡುಕಿನಿ ಕೆಡಬೇಡ, ಕೆಡುಕನಾಚಿಸಬೇಡ. ಪಾಂಡು ನಂದನರಲ್ಲಿ ದ್ವೇಷವ ತಳೆಬೇಡ. ಕುಮಾರ ಸುಯೋಧನ, ಪಾಂಡು ನಂದನರಲ್ಲಿ ದ್ವೇಷವ ತಳೆಬೇಡ. ಕುರು ಪಾಂಡವ ಘನ ಸೋದರ ಪ್ರೇಮ. ಸುಯೋಧನ, ಕುರು ಪಾಂಡವ ಘನ ಸೋದರ ಪ್ರೇಮ, ಸಾರು ನಿಧರೆಯಲ್ಲಿ ನಿಜ ಪ್ರೇಮವ. ಸಾರು ನಿಧರೆಯಲ್ಲಿ ನಿಜ ಪ್ರೇಮವ. ಛಲವೇಕೆ ಕುರುನಂದನ, ನಿನ್ನ ಛಲದ ತಿರಕವೇ ಕುರುವಂಶದ ಮನ. ಛಲವೇಕೆ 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 ಕುರುನಂದನ. ನಂದನ ನಂದನ. ಸುಯೋಧನ,
ಅಮ್ಮ ಭಯವೇಕೆ ಬಿಡು ಮಾತೆಯೇ, ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ, ಭಯವೇಕೆ ಬಿಡು ಮಾತೆಯೇ.
ಸುಯೋಧನ, ಕುಮಾರ,
ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಲೆ, ಮೆರೆಯುವೆ ಶೌರ್ಯದಿ ಛಲವನ್ನು ಬಿಡದಲೆ, ದರೆಯೋಳ್ ಧರ್ಮಕ್ಕೆ ಜಯವನ್ನು ತರುವೆ. ಅಮ್ಮ
ಕುಮಾರ,
ದರೆಯೋಳ್ ಧರ್ಮಕ್ಕೆ ಜಯವನ್ನು ತರುವೆ, ದುರುಳ ಪಾಂಡವರನ್ನು ರಣದಳು ಬಲಿ ಕೊಡುವೆ.
ಸುಯೋಧನ,
ಅಮ್ಮ ದುರುಳ ಪಾಂಡವರನ್ನ ರಣದಳು ಬಲಿ ಕೊಡುವೆ, ಗುರುತರ ಕೀರ್ತಿಯ ಗಳಿಸುತ್ತ ಮೆರವೆ, ಭಯವೇಕೆ ಬಿಡು ಮಾತೆಯೇ. ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ, ಭಯವೇಕೆ ಬಿಡು ಮಾತೆಯೇ.
ನೀ ಪರಿಪರಿ ವಿಧದಲ್ಲಿ ನೀ ಹೊಗಳುವೆ ಪಾಂಡವರ, ನೀ ಪರಿಪರಿ ವಿಧದಲ್ಲಿ ನೀ ಹೊಗಳುವೆ ಪಾಂಡವರ. ಸಾಕು ನಿನ್ನ ನೀತಿ ವಾಕ್ಯ, ಸಾಕು ನಿನ್ನ ನೀತಿ ವಾಕ್ಯ, ಗುರುವೊಳಗೆ ತರೆಯೊಳಗೆ ಮೆರೆಯುವೆನೆ ಭಯವೇಕೆ ಬಿಡು ಮಾತೆಯೇ. ನನ್ನ ಛಲದಲ್ಲಿ ಬಲದಲ್ಲಿ ಅನುಮಾನವೇಕೆ ಭಯವೇಕೆ ಬಿಡು ಮಾತೆಯೇ. ಅಮ್ಮ ಜನನಿ ಭಯವೇಕೆ ಬಿಡು ಮಾತೆಯೇ, ನಡಿಬೇಕೆ ಅಲಮಯೇಕೆ ಭಯವೇಕೆ ಬಿಡು ಮಾತೆಯೇ.
ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಮಗನೇ. ಧರ್ಮವು ತ್ಯಾಗದ ಪವಿತ್ರ ಸ್ಥಾನ, ಲೋಭದ ಜೀವಂತ ನರಕವಲ್ಲ. ನೀನು ಲೋಭಗ್ರಸ್ತನಾಗಿ ಪಾಂಡವರನ್ನು ನಾನಾ ರೀತಿಯಲ್ಲಿ ಹಿಂಸಿಸಿದೆ. ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಮೋಸದಿಂದ ಅಪಹರಿಸಿದೆ. ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ಮಾನಭಂಗಕ್ಕೆ ಕೈ ಹಾಕಿ ಸ್ತ್ರೀ ಮಾತೃತ್ವನ್ನೇ ನಿನ್ನ ಕಾಲಿನಿಂದ ನೀನೇ ತುಳಿದೆ. ಅಂದ ಮೇಲೆ ನಿನ್ನಂಥ ನೀಚನು, ನೀಚಾಶಯನು ಧರ್ಮವನ್ನು ತಿಳಿಯುವುದು ಹೇಗೆ ಸಾಧ್ಯ? ತಿಳಿಯುವ ಇಚ್ಛೆ ಇದ್ದರೆ ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು, ಯುದ್ಧದ ಚಿಂತೆಯನ್ನು ಬಿಟ್ಟು ಬಿಡು.
ಅಮ್ಮ, ಪಾಂಡವರು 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 ಮಾಡಿದ ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ಶತಾಧಿಕ ಅಧಿಕಾರವಿರಲಿ.
ಸುಯೋಧನ,
ಪತ್ನಿಯ ಅಪಮಾನವನ್ನು ಎದುರಿಗೆ ನೋಡುತ್ತಾ ಕುಳಿತುವುದು ಕ್ಷತ್ರಿಯ ಧರ್ಮ ಅಂತ ಇರಲಿ. ಅಮ್ಮ, ಮಾನವ ಧರ್ಮವೂ ಅಲ್ಲ. ಭಾನುಮತಿಗೆ ಚಛೇ, ನನ್ನ ಅರಮನೆಯ ಸಾಮಾನ್ಯ ಚೇಟೆಗೆ ಇಂಥ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆನೆಂಬುದನ್ನು ಬಲ್ಲೆಯ?
ಏನು ಮಾಡುತ್ತಿದ್ದೆ ಸುಯೋಧನ?
ಪಣಬದ್ಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ನನಗೆ ಪ್ರತಿರಕ್ಷಣೆಯಾಗಿ ನಿಂತಿದ್ದರೂ ಅದರ ಪ್ರತಿರೋಧವನ್ನು ಒಡುತ್ತಿ ಒಡ್ಡುತ್ತಿದ್ದೆ. ಆದರೆ ಪಾಂಡವರು ಮಾಡಿದ್ದಾದರೂ ಏನು?
ಏನು ಮಾಡಿದರು?
ನಿಸ್ಸಹಾಯಕರು, ಏಡಿಯೂ ಒಪ್ಪದಂತ ತಾಟಸ್ಥ ಮನೋಭಾವ. ಅದಕ್ಕೆ ಅಮ್ಮ, ನನಗೆ ಪಾಂಡವರ ಮೇಲೆ ನನಗೆ ಅಷ್ಟೊಂದು ದ್ವೇಷ. ಅವರನ್ನು ಸಂಮೂಲನವಾಗಿ ನಾಶ ಮಾಡಿ
ಶಂತಾಜು
ಶಂಕನು ದುಷ್ಯಂತನು ಪೂರ್ವಜನ ಪುನಸ್ಮೃತಿಯನ್ನು ದುಷ್ಕೃತಿ ಕಳಂಕ ಕೀರ್ತಿ ಉದ್ಧಾರ ಮಾಡಬೇಕೆಂಬುದೇ ನನ್ನ ಇಚ್ಛೆ ಅಮ್ಮ. ಅದರ ಬದ್ಧವಾಗಿ ದೀಕ್ಷಾಬದ್ಧನಾಗಿರುವನು ನನಗೆ ಅನುಜ್ಞೆಯನ್ನು ಕೊಡುತ್ತಾಯಿ.
ನನ್ನ ಆಶೀರ್ವಾದವನ್ನು ಬಯಸುವೆಯ ಕುಮಾರ? ಅದು ಈ ಜ್ಞಾತಿ ಹಿಂಸೆಗೆ ನನ್ನ ಶುಭಕಾಮನೆಗಳು ಅಷ್ಟೊಂದು ಅಗತ್ಯವೇ ನಿನಗೆ? <laughs> ಆದರೆ ನೀನು ಅದನ್ನು ಹೊಂದಲಾರೆ ದುಷ್ಟ. ನಿನ್ನನ್ನು ಆಶೀರ್ವದಿಸುವ ಮೊದಲು ನನ್ನ ಕಂಠವನ್ನೇ ಬಂಧಿಸಿ ವಾಕ್ಸ್ಫೂರ್ತಿಯೇ ನಾಶವಾಗುವಂತೆ ಮಾಡುವೆನು. ಹೋಗು, ಹೊರಟು ಹೋಗು ಸುಯೋಧನ. ನನ್ನ ಆಶೀರ್ವಾದವನ್ನು ಬಯಸಬೇಡ, ಹೊರಟು ಹೋಗು.
ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಮಹಾಪಾಪ ನನ್ನ ಪಾಲಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಸರಿಯೇ, ನಾನು ಪಾಂಡವರನ್ನ ಯುದ್ಧಕ್ಕೆ ಆಹ್ವಾನಿಸಿ ತೀರುತ್ತೇನೆ.
ಸುಯೋಧನ, ನೀನು ಆಹ್ವಾನಿಸುತ್ತಿರುವುದು ನಿನ್ನ ಶತ್ರುವನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ,
ಹೌದು ಮಗನೇ, ಒಂದು ವೇಳೆ ನೀನೇನಾದರೂ ಯುದ್ಧವನ್ನು ಆಹ್ವಾನಿಸುವುದೇ ಆದರೆ ಈ ಹಸ್ತಿನಾವತಿ ರತ್ನ ಸಿಂಹಾಸನವು ರಕ್ತದ ಕೋಡಿಯಲ್ಲಿ ಮುಳುಗುವುದು.
ಮುಳುಗುವಾಗಲಿ,
ಹಸ್ತಿನಾವತಿಯ ದಡದಲ್ಲಿ ಹರಿಯುತ್ತಿರುವ ಗಂಗಾ ನದಿಯು ರಕ್ತದ ಕೋಡಿಯಾಗಿ ಹರಿಯುವುದು.
ಹರಿಯಲಿ,
ಹಸ್ತಿನಾವತಿ ಹೆಂಗಳೆಯರ ಮಾಂಗಲ್ಯವು ಕಚ್ಚಿ ಕೈಯಲ್ಲಿ ಹಿಡಿದು ನಿಲ್ಲುವರು.
ನಿಲ್ಲಲಿ.
ಶಿವ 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 ಶಿವ, ನೀನೇನು ಮಾನವನೋ ಇಲ್ಲ ದಾನವನೋ?
ಅಮ್ಮ, ನಿನ್ನ ಪಾಲಿಗೆ ಮಾನವ, ಆ ಪಾಂಡವರ ಪಾಲಿಗೆ ದುರ್ಮಾನವ.
ಹೀಗೇನು ಮಾಡಲಿ? ಇವನೇನ ಪುತ್ರನು. ನೂರು ಜನ ಮಕ್ಕಳಲ್ಲಿ ಇವನನ್ನು ಅತ್ಯಾದರಿಂದ ಸಾಕಿ ಸಲಹಿರುವೆನು. ಆದರೂ ಕೂಡ ನಾನು ಹಡೆದ ಮಗನೇ, ಹರಸಿಯೇ ಕಳಿಸುವೆನು. ಸುಯೋಧನ ಕುಮಾರ, ಬಾ ಮಗನೇ, ನನ್ನ ಎದುರಿನಲ್ಲಿ ಮೊಳಕಾಲೂರಿ ಕುಳಿತುಕೋ.
ಅಮ್ಮ,
ಈ ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಮರ್ಷಿಸುವೆನು. ಈ ಗಾಂಧಾರಿಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿಯೂ ಕೂಡ ವಜ್ರಾಯುಧಕ್ಕಿಂತ ಕಠಿಣವಾಗುವುದು. ಯಾರಲ್ಲಿ ಜಯವಿರುವುದು? ಪ್ರಿಯತನಯ ಶ್ರೇಯೋವಂತ ನಾಗು, ಪ್ರಿಯತನಯ ಶ್ರೇಯೋವಂತ ನಾಗು, ಪ್ರಿಯತನಯ ಶ್ರೇಯೋವಂತ ನಾಗು, ಶೇಷಶಯನದೊಳು ಸುವಿಧಾನಿಯಾಗಿ, ಕ್ರಿಯಧರ್ಮದೊಳು ದಯಾಮಯನಾಗಿ.
ಅಮ್ಮ, ಅಮ್ಮ,
ಕುಮಾರ ದುರ್ಯೋಧನ,
ಅಮ್ಮ,
ಶೇಷಶಯನದೊಳು ಸುವಿಧಾನಿಯಾಗಿ, ಕ್ರಿಯಧರ್ಮದೊಳು ದಯಾಮಯನಾಗಿ, ಜನನಿಯ ಜಯ ಘೋಷದನಿಯುತ ನಿರಸದನಲೊರೆಯಲಿ. ಕುಮಾರ,
ಅಮ್ಮ,
ಜನನಿಯ ಜಯ ಘೋಷ ಧ್ವನಿಯುತ ನಿರಸದ ನೆಲೊರೆಯಲಿ ಸದಾ ನಿನ ಬಾಳಲಿ ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಶ್ರೇಯೋವಂತ ನಾಗು.
ಅಮ್ಮ,
ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗಲಿ. ಏತೋ ಧರ್ಮಸ್ತತೋ ಜಯಃ, ಏತೋ ಧರ್ಮಸ್ತತೋ ಜಯಃ, ಏತೋ ಧರ್ಮ ಸ್ತತೋ ಜಯಃ. ಹೋಗು ಕುಮಾರ, ಅಪ್ರತಿಮ ಪೌರುಷದಿಂದ ಹೋರಾಡಿ ಜಯಶೀಲಾಗಿ ಹಿಂದಿರುಗು. ಹೋಗು ಮಗನೇ.
ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ. ಧರ್ಮಕ್ಕೆ ಜಯವಾಗಲೇಬೇಕು. ನಾನು ಪಾಂಡವರನ್ನು ಆಹ್ವಾನಿಸಿ ಯುದ್ಧ ಮಾಡಿಯೇ ತೀರುತ್ತೇನೆ.